ಜಿಲ್ಲಾ ಗೃಹ ರಕ್ಷಕ ದಳ ಮಾಗಡಿ ಘಟಕದ ವತಿಯಿಂದ ಅರವತ್ಮೂರನೇ ಅಖಿಲ ಭಾರತ ಗೃಹ ರಕ್ಷಕ ದಳ ದಿನಾಚರಣೆಯನ್ನು ವೈಭವದಿಂದ ಆಚರಿಸಲಾಯಿತು. ಸರ್ಕಲ್ ಇನ್ಸ್‌ಪೆಕ್ಟರ್ ಜಿ.ವೈ ಗಿರಿರಾಜ್ ಚಾಲನೆ ನೀಡಿದರು. ನಂತರ ಮಾತನಾಡಿ, ಭಾರತ ದೇಶದ ಆಂತರಿಕ ಭದ್ರತೆಯನ್ನ ರಕ್ಷಿಸಲು ನೆರವಾಗುವಂತಹ ನಾಗರಿಕರ ಸುಸಂಘಟಿತ ಸ್ವಯಂ ಸೇವಕ ದಳದ ಗೃಹ ರಕ್ಷಕ ದಳ ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಮುಂಬೈನಲ್ಲಿ ಕೋಮುಗಲಭೆಗಳಿಂದ ತತ್ತರಿಸಿದಾಗ ಕೆಲವರು ಸಮಾಜ ಸೇವಕರು ನಾಡಿನಲ್ಲಿ ಶಾಂತಿ ಪಾಲನೆಗಾಗಿ ಜನರ ಮಾನ ಪ್ರಾಣ ಆಸ್ತಿ ರಕ್ಷಣೆಗೆ ಮುಂದೆ ಬಂದರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಗೃಹ ದಕ್ಷ ಗೃಹ ರಕ್ಷಕ ದಳವನ್ನು ಶಾಸನಬದ್ಧಗೊಳಿಸಲಾಯಿತು. ರಾಜಕೀಯ ಕೋಮುವಾರು ಮತ್ತು ಭಾಷಾವಾರು ಪಂಗಡಗಳಿಂದ ದೂರವಿದ್ದು ತಮ್ಮ ನಿತ್ಯದ ಉದ್ಯೋಗ ಮತ್ತು ದಿನಚರಿಯ ಜೊತೆಗೆ ದೇಶ ಸೇವೆಗೆ ದುಡಿಯುವಂತಹ ರಾಷ್ಟ್ರಕರ ಸೇವಾ ದಳವಾಗಿದೆ. ನಾಡಿನಲ್ಲಿ ಶಾಂತಿ ಪಾಲನೆಯಲ್ಲಿ ಪೊಲೀಸರೊಂದಿಗೆ ದುಡಿಯುವಂತಹ ಶಿಸ್ತಿನ ಪಡೆ ಇದಾಗಿದ್ದು, ಗಣೇಶೋತ್ಸವಗಳಲ್ಲಿ ಶಾಂತಿಯನ್ನು ಕಾಪಾಡುವಲ್ಲಿ ಗೃಹ ರಕ್ಷಕ ದಳ ಪಾತ್ರ ಅನನ್ಯವಾದುದು ಅಂತ ಹೇಳಿದರು. ಜಿಲ್ಲಾ ಸಮಾದೇಷ್ಟರಾದಂತಹ ನಿರಂಜನ್ ಎಲ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಜಿಲ್ಲೆಯಲ್ಲಿ ಐನೂರ ಐವತ್ತು ಗೃಹ ರಕ್ಷಕ ದಳ ಸಿಬ್ಬಂದಿಗಳಿದ್ದು, ಮೆಟ್ರೋ ಇನ್ನೂರ ಐವತ್ತು ಜನ, ನೂರ ಎಂಬತ್ತು ಜನರು ಕೆಎಲ್ ಕೆಎಸ್ಆರ್ಟಿಸಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀನಿವಾಸ ಗೌಡರನ್ನ ಭೇಟಿ ಮಾಡಿ ನೂರು ಜನ ಗೃಹ ರಕ್ಷಕ ದಳ ಸಿಬ್ಬಂದಿಯನ್ನ ನೇಮಕ ಮಾಡಿಕೊಳ್ಳಲಾಗುವುದು ಅಂತ ಹೇಳಿದರು. ಇನ್ನು ಶಿಸ್ತು ಶ್ರದ್ಧೆಯಿಂದ ನಾಗರಿಕರ ಸೇವೆ ಮಾಡುವುದು ಪುಣ್ಯದ ಕೆಲಸ ಅಂತ ತಿಳಿಸಿದರು. ಜಿಲ್ಲಾ ಗೃಹ ರಕ್ಷಕ ದಳದ ಅಧೀಕ್ಷಕ ಆರ್ ಕೆ ರವಿ ಅವರು ಮಾತನಾಡಿ, ಗೃಹ ರಕ್ಷಕ ದಳದ ಪರಿಚಯ ಮಾಡಿಕೊಟ್ಟರು, ವರದಿ ಓದಿದರು ಮತ್ತು ಜಿಲ್ಲಾ ಬೋಧಕ ಎಂಆರ್ ಚಂದನ್, ಪ್ರಥಮ ದರ್ಜೆ ಸಹಾಯಕಿ ಕುಮಾರಿ ಸ್ವಪ್ನ, ಮಾಗಡಿ ಘಟಕದ ಒಂದು platoon commander K H Shivananjaiah ಮತ್ತು ಸಬ್ ಇನ್ಸ್ಪೆಕ್ಟರ್ ಆದಂಥ ಮನೋಜ್ ಕುಮಾರ್, ಕುಮಾರ್ ಅಭಿಷೇಕ್, ಲೋಕೇಶ್, ಮುಜಾಫಿರ್ ಮತ್ತು ಪಾಷಾ, ಕೋಡಿಹಳ್ಳಿಯ ಹನುಮಂತಪ್ಪ, ಕುದೂರಿನ ನಾಗಣ್ಣ, ವಿಜಯ್, ಪಲ್ಲವಿ, ಶಿರುಮಲೆ ಮಹಾದೇವಿ ಮತ್ತು ಮಾತನಾಡಿದರು. ಅತ್ಯುತ್ತಮ ಸೇವೆ ಸಲ್ಲಿಸಿದಂಥ ಚನ್ನಪಟ್ಟಣದ ಪಲ್ಲವಿ ಹಾಗೂ ಮಾಗಡಿ ಪೊಲೀಸ್ ಠಾಣೆಯ ಬೀರಪ್ಪ, ಮುತ್ತುರಾಜ್, ಇತರ ಒಂದು ಪೊಲೀಸರು ಸಿಬ್ಬಂದಿಗಳು ಹಾಗೂ ಗೃಹ ರಕ್ಷಕ ದಳ ಸಿಬ್ಬಂದಿಗಳನ್ನು ಜಿಲ್ಲಾ ಗೃಹ ರಕ್ಷಕ ದಳದ ಜಿಲ್ಲಾ ಸಮಾದೇಷ್ಟರು ಸನ್ಮಾನಿಸಿದರು.